ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಾಯಂಕಾಲ ಶ್ರಾವಣ್ಯ ಸ್ಕೂಲಿಂದ ಬಂದ ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂತೇಳಿ, ಹಾಗೆ ಸ್ವಲ್ಪ ಪಡ್ಡು ದೋಸೆ ಇಟ್ಟಿತ್ತು, ಹಾಗಾಗಿ ಪಡ್ಡು ಮಾಡಿಕೊಡೋಣ ಅಂತೇಳಿ ಮಾಡಿಕೊಡ್ತಾ ಇದ್ದೀನಿ. ತುಂಬಾ ಇಷ್ಟ ಶ್ರಾವಣ್ಯಂಗೆ ಪಡ್ಡು ಅಂತಂದರೆ. ಎಷ್ಟು ಇಷ್ಟ ಅಂತ ನೋಡಿ ಅವಳೇ ಹೇಳ್ತಾಳೆ ಇವಾಗ.
ಏನ್ ಮಾಡ್ತಾ ಇದೀಯಾ?
ಹಸಿ ಹಸಿ ಹಿಟ್ಟಿತ್ತಲ್ಲ, ಪಡ್ಡು ಮಾಡ್ಕೊಡೋಣ.
ಪಡ್ಡು ಮಾಡ್ತೀಯ ಈಗ?
ಬೇಡವಾ?
ಏನ್ರ ಪಡ್ಡು?
ಏ ಮಾಮೂಲಿ ಪಡ್ಡು.
ನನಗೆ ಹಸಿತ ಹಸಿತ ಅನ್ಬೇಕು ಅಷ್ಟೆ.
ದೋಸೆ ಇಟ್ಟಿತ್ತಲ್ಲ, ಬೇಡವಾ?
ಬೇಕು ಬೇಕು ಬೇಕು. ಯಾರು ಹೇಳೋರು ಪಡ್ಡು ಬೇಡ ಅಂತ?
ನಾನೆಲ್ಲ ಬೇಡ ಅನ್ಕೊಂಡೆ.
ದೇವ್ರು ಬಂದ್ಬಿಟ್ಟು ನಿಂಗೆ ಪಡ್ಡು ತಿನ್ನಂಗಿಲ್ಲ ಅಂದ್ಬಿಟ್ರೆ ಅದನ್ನೇ ಸಾಯಿಸ್ಬಿಡ್ತೀನಿ.
ದೇವ್ರನ್ನೇ ಸಾಯಿಸ್ಬಿಡ್ತೀಯಾ?
ಎಸ್.
ಹ್ಮ್ ಸರಿ, ಹೋಗ್ ಬೇಗ ಫ್ರೆಶ್ ಅಪ್ ಆಗ್ಬಾ.
ಓಕೆ ಅಮ್ಮ, ನಿಂಗೊಂದು ವಿಷಯ ಗೊತ್ತಾ?
ಹ್ಮ್ ಹ್ಮ್ ಹೇಳು, ಪರವಾಗಿಲ್ಲ.
ಏನಿಲ್ಲ, I love you ಅಮ್ಮ.
What?
Simply ಅಮ್ಮ, ನಿನ್ನ ಬರ್ಡೇ ಟ್ರೀಟೇ ಕೊಡಿಸ್ಲಿಲ್ಲ ನೀನು.
ಏಕೆ?
ಕಳ್ಳಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಟ್ರೀಟ್ ಕೊಡಿಸ್ತಾ ಇರೋ ಅಮ್ಮ ತನ್ನ ಬರ್ಡೇಗೆ.
ನೀನೇನು ಕೊಡಿಸ್ದೆ ನನ್ನ ಬರ್ಡೇಗೆ?
ನಾವು ಕೊಡಿಸ್ತೀವೋ ಬಿಡಿಸ್ತೀವೋ ಅದು ಅದೇ ಬೇರೆ ಲೆಕ್ಕ. ನೀ ಕೊಡಿಸ್ಬೇಕು ನಿನ್ ಬರ್ಡೇದು.
ನಾವೆಲ್ಲ ಬರ್ಡೇ ಮಾಡ್ಕೊಳ್ಳೋದೇ ಇಲ್ಲ ಕಣೆ.
ಯಾಕೆ ಪಪ್ಪನ್ ಫಾದರ್ಸ್ ಡೇ ಮಾಡಿಲ್ವಾ? ಬರ್ಡೇಗಿಂತ ಕಡಿಮೆ ಲೆವೆಲ್ ಇದೊಂದು.
ಹ್ಮ್ ಅದೇ ನನ್ನ ಹತ್ರ ಮಾತ್ರ ನೀನು ಅಮ್ಮ ಕೇಕ್ ಬೇಕು ಅದ್ ಬೇಕು ಅನ್ನೋದು. ನಿಮ್ಮ ಅಪ್ಪನ ಹತ್ರ ಎಲ್ಲ ನಡೆಯೋದಿಲ್ಲ.
ಅಪ್ಪ ಬ್ಲೂ ಯಾಕೆ ತಂದೆ? ನಾವು ಕುಡಿಯೋದು ಆರೆಂಜ್ ತಾನೇ, ಗೊತ್ತಿಲ್ವಾ? ಪದ್ದು ಮಸಾಲೆ ಮಾಮ, ಪದ್ದು ಮಸಾಲೆ.
ನೋಡಿದ್ರಲ್ಲ ಶ್ರಾವಣಿಗೆ ಪಡ್ಡು ಅಂದರೆ ಎಷ್ಟಿಷ್ಟ ಅಂತ. ಇದೇ ಥರ ಅವಳು ಸ್ಕೂಲಿಂದ ಬಂದಾಗ ಏನಾದರೂ ಒಂದೊಂದು ಮಸ್ಕ ಹೊಡಿತಾ ಇರ್ತಾಳೆ ಅವಾಗವಾಗ. ಏನಾದರೂ ಸ್ನ್ಯಾಕ್ಸ್ನ ಅವಳು ಡೈಲಿ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಬಟ್ ನಾನು ಡೈಲಿ ಏನು ಸ್ನ್ಯಾಕ್ಸ್ ಮಾಡಿಕೊಡೋದಿಲ್ಲ, ಎಲ್ಲಾದರೂ ಅಪರೂಪಕ್ಕೆ ಮಾಡಿಕೊಡ್ತೀನಿ. ಅಥವಾ ಅವಳಿಗೆ ಮಧ್ಯಾಹ್ನ ನಾನು ಏನು ಅಡುಗೆ ಮಾಡಿರ್ತೀನೋ ಅದನ್ನೇ ಅಥವಾ ಊಟ ಮಾಡ್ತಾಳೆ, ಇಲ್ಲ ಅಂತಂದರೆ ಹಾಲು ಕಾಯಿಸ್ಕೊಡುವಂಥದ್ದು. ಡೈಲಿ ಏನು ಸ್ನ್ಯಾಕ್ಸ್ ಅನ್ನೋ ಥರ ಮಾಡಲ್ಲ. ವಾರಕ್ಕೆ ಒಂದು ಸಲನೋ ಎರಡು ಸಲನೋ ಈ ಥರ ಸ್ನ್ಯಾಕ್ಸ್ ಮಾಡಿಕೊಟ್ರೆ ತುಂಬಾ ಖುಷಿ ಪಡ್ತಾಳೆ. ಅವಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಪಡ್ಡು ಅಂತಂದರೆ. ಸ್ವಲ್ಪನೇ ಇತ್ತು ದೋಸೆ ಹಿಟ್ಟು. ನನಗೂ ಕೂಡ ಇಷ್ಟ ಪಡ್ಡು, ಬಟ್ ರಾಗುಗೆ ಪಡ್ಡು ಇಷ್ಟ ಆಗೋದಿಲ್ಲ. ಅವ್ರಿಗೆ ಇಡ್ಲಿ ಇಷ್ಟ, ದೋಸೆನೂ ಇಷ್ಟ ಆಗೋಲ್ಲ. ನಮ್ಮ ಮನೇಲಿ ನನಗೆ ಶ್ರಾವಣಿಗೆ ಪಡ್ಡು ದೋಸೆ ಇಷ್ಟ, ಇಡ್ಲಿ ಏನು ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಕಾಯಿ ತುರಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆನೂ ಕೂಡ ಹಾಕೋಬೋದು. ಇಲ್ಲಿ ನೋಡಿ, ನೀವು ನೋಡ್ತಿರ್ಬೋದು ಎಷ್ಟೇ ಎಷ್ಟಿದೆ ಅಂದರೆ ಸ್ವಲ್ಪನೇ ಇರೋದು, ಒಂದು ಪಡ್ಡು ಕಲ್ಲಲ್ಲಿ ಒಂದು ಮೂರು ಸತಿ ಹಾಕಿ ತೆಗಿಬೋದೇನೋ ಅಷ್ಟೇ ಇರುವಂಥದ್ದು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ನಾವು ಈ ಕ್ಯಾರೆಟು ಕಾಯಿ ತುರಿ ಏನು ಹಾಕಿರ್ತೀವೋ ಅದಕ್ಕೆ ಸ್ವಲ್ಪ ಬ್ಯಾಲೆನ್ಸ್ ಆಗಲಿ ಅಂತೇಳಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಆಗಲೇ ನಾನು ಪಡ್ಡು ಕಲ್ಲನ್ನು ಕೂಡ ಬಿಸಿಗಿಟ್ಟಿದ್ದೀನಿ. ಇದು ಸ್ವಲ್ಪ ಜಾಸ್ತಿ ಹೊತ್ತೇ ಕಾಯೋದಕ್ಕೆ ಟೈಮ್ ತಗೊಳುತ್ತೆ. ಕಾದ್ಮೇಲೆ ಸ್ವಲ್ಪ ನಾವು ಸ್ಲಿಮ್ಮಲ್ಲಿ ಇಟ್ಕೊಂಡು ಮಾಡಿದ್ರೂ ಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಇದು ಕಬ್ಬಿಣದ್ರಲ್ಲಿ ಮಾಡಿದ್ರಂತೂ ಅದ್ರ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ಅದು ರೋಸ್ಟ್ ಆಗಬೇಕಾದ್ರೂ ಅಷ್ಟೇ, ಅದ್ರದ್ದು ಈರುಳ್ಳಿ ಫ್ರೈ ಆಗಬೇಕಾದ್ರೆ ಎಲ್ಲ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ ಇದರಲ್ಲಿ. ಹಾಗೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಸುತ್ತ ಬರೋ ಥರ ಮಾಡಿಕೊಂಡು ಸ್ವಲ್ಪ ಇವಾಗ ನಾನು ಪಡ್ಡುನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಕಲ್ಲು ಅಷ್ಟೇ. ಫಸ್ಟ್ ಟೈಮ್ ಪಳಗಿಸೋಕೆ ಬೇಕಾದರೆ ಯಾಕಾದರೂ ತಗೊಂಡು ಅಂತ ಅನ್ನಿಸ್ಬಿಡ್ತು. ಬಟ್ ಹೋಗ್ತಾ ಹೋಗ್ತಾ ಈಗ ಪಡ್ಡು ಕಲ್ಲು ತುಂಬಾ ಚೆನ್ನಾಗಿ ಆಗ್ತಿದೆ. ಫಸ್ಟ್ ಟೈಮ್ ಮಾಡಬೇಕಾದ್ರೆ ಸ್ವಲ್ಪ ಎದ್ದೇಳ್ಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೀನು ಎರಡನೇ ಟೈಮ್ ಹಾಕ್ಬೇಕಾದ್ರೆ ನಾರ್ಮಲಾಗಿ ಎದ್ದೇಳುತ್ತೆ. ಫಸ್ಟ್ ಟೈಮು ಸ್ವಲ್ಪ ನಾವು ಎಣ್ಣೆ ಜಾಸ್ತಿ ಹಾಕ್ಕೊಬೇಕು, ಆಮೇಲೆ ಆಮೇಲೆ ಏನು ಕಡಿಮೆ ಆದ್ರೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡ್ತಾ ಇದ್ರೆ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ನನಗೂ ಕೂಡ ಅಷ್ಟೇ ಪಡ್ಡು ಅಂದರೆ ಸ್ವಲ್ಪ ನಾನು ಕೂಡ ತಿಂತೀನಿ. ಹಾಗೆ ಶ್ರಾವಣಿಗೆ ಬಾಕ್ಸ್ಗೆ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಹಾಕಿ ಕಳಿಸ್ಬೇಕು ಪಡ್ಡು ಅಂತಂದರೆ, ಅಮ್ಮ ನನ್ನ ಫ್ರೆಂಡ್ಸ್ಗೆಲ್ಲರಿಗೂ ಹಾಕು ಅಂತೇಳಿ ಹಾಕಿಸ್ಕೊಂಡು ಹೋಗ್ತಾಳೆ. ಈಗ ಅದನ್ನು ಮಡಚಾಕಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆ ಚೆನ್ನಾಗಿ ಎರಡು ಕಡೆನೂ ಬೇಯಿಸ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರ ಮನೇಲಿ ಪಡ್ಡುನ ಮಾಡ್ತೀರಾ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ನಮ್ಮೂರಲ್ಲಿ ನಾನು ಚಿಕ್ಕವಳಿದ್ದಾಗೆಲ್ಲ ನಮ್ಮೂರಲ್ಲಿ ಪಡ್ಡು ಅನ್ನೋ ಕಾನ್ಸೆಪ್ಟೇ ಇಲ್ಲ. ಇವಾಗೆಲ್ಲರೂ ಮಾಡ್ತಾರೆ, ಬಟ್ ಯಾರೂ ಅವಾಗ ಪಡ್ಡುನ ಮಾಡ್ತಾ ಇರಲಿಲ್ಲ. ಸೋಷಿಯಲ್ ಮೀಡಿಯಾದಿಂದ ಇದೊಂದು ಹೆಲ್ಪ್ ಆಗ್ತಿದೆ ಎಲ್ಲರಿಗೂ ಅಂತಲೂ ಹೇಳ್ಬೋದು. ಎಲ್ಲ ಕಡೆ ಫುಡ್ಡನ್ನು ಕೂಡ ಟ್ರೈ ಮಾಡ್ಬೋದು, ಅವ್ರಿಗೆ ಗೊತ್ತಿರುವಂಥದ್ದನ್ನ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ, ಟ್ರೈ ಮಾಡ್ಬೋದು. ಹಾಗೆ ನಾನಿಲ್ಲಿ ಸಾಯಂಕಾಲಕ್ಕೆ ಅಂತೇಳಿ ಹೀರೆಕಾಯಿ ಉಪ್ಸಾರು ಮಾಡ್ತಾಯಿದ್ದೀನಿ. ನಮ್ಮ ಮಂಡ್ಯ ಸ್ಟೈಲು, ಅಂದರೆ ನಮ್ಮ ಅಪ್ಪನ ಮನೆ ಸ್ಟೈಲಲ್ಲಿ ಉಪ್ಸಾರನ್ನ ಮಾಡ್ತಾಯಿದ್ದೀನಿ. ನಾನು ಇಷ್ಟಿಷ್ಟು ದಿನದಿಂದ ಒಂದು ದಿವಸನೂ upsaaru recipe ತೋರಿಸೇ ಇರಲಿಲ್ಲ. ನಮ್ಮ ಸೈಡ್ದು ಉಪ್ಸಾರು ರೆಸಿಪಿನ ಯಾಕೆ ತೋರಿಸ್ಬಾರ್ದು, ಬೇರೆ ಕಡೆಯವ್ರು ನೋಡಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತೇಳಿ ಇಲ್ಲಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹೆಸರು ಬೇಳೆ ಮತ್ತು ಬೇಳೆ ಎರಡೂ ಕೂಡ ತಗೊಂಡಿದ್ದೀನಿ. ಅದಕ್ಕೆ ಒಂದು ಹೀರೆಕಾಯಿನ ಹಾ ಕಟ್ ಮಾಡಿ ಸಣ್ಣಕ್ಕೆ ಹಾಕ್ಕೊಂಡು ನಾನು ಇಲ್ಲಿ ಹಸಿರು ಮೆಣಸಿನ್ಕಾಯಿ ಖಾರ ಮಾಡ್ಕೊಳ್ಳಿಕ್ಕೆ ಅಂತೇಳಿ ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೊಟೊ, ಸ್ವಲ್ಪ ಉಪ್ಪನ್ನ ಹಾಕಿ ನಾನು ಎರಡು ವಿಸಲ್ನ ಕೂಗಿಸ್ಕೊತೀನಿ. ಎರಡು ವಿಸಲ್ಲು ಸ್ವಲ್ಪ ಹೆಸರು ಕಾಳು ಹಾಕಿರೋದ್ರಿಂದ ಎರಡು ವಿಸಲ್ ಬೇಕು. ಇವಾಗ ನೋಡಿ ಇದು ಎಲ್ಲ ಚೆನ್ನಾಗಿ ಬೆಂದಿದೆ, ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ. ನೀವು ಇದೇ ಜಾಗದಲ್ಲಿ ಒಣಮೆಣ್ಸಿನ್ಕಾಯಿನ ಸುಟ್ಬಿಟ್ಟು ಹಾಕ್ಕೊಬೇಕು. ಊರ ಕಡೆ ಎಲ್ಲ ಆದರೆ ಒಲೆಯಲ್ಲಿ ಕೆಂಡ ಇರುತ್ತಲ್ಲ, ಅದರಲ್ಲಿ ಸುಡ್ತಾರೆ. ಇವಾಗೆಲ್ಲ ಗ್ಯಾಸಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬಾಣಲಿಲೇ ಫ್ರೈ ಮಾಡ್ತಾರೆ. ಆಲ್ಮೋಸ್ಟ್ ಒಲೆಯಲ್ಲಿ ಅಡುಗೆ ಮಾಡೋರೆಲ್ಲ ಕೆಂಡದಲ್ಲೇ ಸುಡುವಂಥದ್ದು ಊರಲ್ಲಿ. ಇವಾಗ ನಾನು ಉಪ್ಸಾರು ಖಾರ ಮಾಡೋದಕ್ಕೆ ಬೇಯಿಸಿರುವಂಥ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಮೆಣಸು, ಅದರಲ್ಲಿ ಜೀರಿಗೆ ಪ್ರಮಾಣ ಜಾಸ್ತಿ ಇರಲಿ, ಹಾಗೆ ಬೆಳ್ಳುಳ್ಳಿ, ಕ ಹಸಿದು ಕರಿಬೇವಿನ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಹಾಕೋಬೋದು. ಇಲ್ಲಿ ನಾನು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕೊತಾ ಇದ್ದೀನಿ, ಯಾಕಂದರೆ ನಾನು ಸ್ವಲ್ಪನೇ ಖಾರ ಮಾಡ್ತಿರೋದ್ರಿಂದ ಅದು ಬೇಗ ನುಣ್ಣಗಾಗಲ್ಲ ಅಂತೇಳಿ ಸ್ವಲ್ಪ ಕಾಯಿ ತುರಿನ ಹಾಕೊತಾ ಇದ್ದೀನಿ.
ಇಲ್ಲಿ ನೋಡಿ ಹೀಗಾಗಿದೆ. ಕಾಯಿ ಕಾಯಿನ ನೀವು ಸ್ಕಿಪ್ ಕೂಡ ಮಾಡ್ಬೋದು, ಅದೇನು ಅವಶ್ಯಕತೆ ಅಂತಲೇ ಹೇಳಂಗಿಲ್ಲ. ನಮ್ಮ ಮನೇಲಿ ಸ್ವಲ್ಪ ಕಾಯಿ ಹಾಕಿನೇ ಮಾಡೋದು ನನ್ನ ಅಪ್ಪನೂರಲ್ಲಿ, ಹಾಗಾಗಿ ನಾನು ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಖಾರ ತೆಗೆದ್ಮೇಲೆ ಅದರಲ್ಲೇ ಜಾರಲ್ಲೇ ಸ್ವಲ್ಪ ಖಾರನ ಉಳಿಸ್ಕೊಂಡು ಅದಕ್ಕೆ ಟೊಮೊಟೊ ಬೇಯಿಸಿಟ್ಟಿದ್ನಲ್ಲ ಅದನ್ನು ರುಬ್ಬಿ ಹಾಕ್ಕೊಂಡು ಹಾಗೆ ಜಾರ್ ತೊಳೆದ ನೀರು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದು ಒಂದು ಕುದಿ ಬಂದರೆ ಸಾಕು. ಈಗ ನೀವು ನೋಡಿಕೊಂಡು ಒಂದು ಸ್ವಲ್ಪ ಉಪ್ಪನ್ನ ನೋಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಬೋದು. ಇವಾಗ ಇವಾಗ ನೋಡಿ ಇದು ಒಂದು ಕುದಿ ಬಂದಿದೆ, ಆಗಿದೆ. ನನಗೆ ಜಾಸ್ತಿ ಮಸಾಲೆ ಸಾಂಬಾರಲ್ಲೆಲ್ಲ ತಿಂದಾಗ ಈ ಥರ ಸಾಂಬಾರು ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರಾದರೂ ಟ್ರೈ ಮಾಡಿದ್ರೆ ಅಥವಾ ಇದೇ ಥರ ಉಪ್ಸಾರು ಮಾಡ್ತೀರಾ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಅರ್ಧ ಫ್ರೈ ಮಾಡ್ಕೊಂಡ್ರೂ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ನಾನು ಏನು ಪಲ್ಯನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕಿ ಹೈ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಕಾಯಿ ತುರಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಇದು ಪಲ್ಯ ರೆಡಿ ಆಯಿತು. ಇನ್ನು ಸಾಂಬಾರಿಗೆ ಏನು ಮಾಡೋ ಅವಶ್ಯಕತೆ ಇಲ್ಲ, ಅದು ನೀರು ಥರನೇ ಇರುತ್ತೆ ಸಾಂಬಾರು. ಹಾಗಾಗಿ ಅದನ್ನು ಕೂಡ ಮುಚ್ಚಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಮುದ್ದೆ ಮತ್ತು ಅನ್ನ ಎರಡೂ ಕೂಡ ಮಾಡ್ಕೊತಾ ಇದ್ದೀನಿ. ಅನ್ನ ಸ್ವಲ್ಪ ಮಧ್ಯಾಹ್ನದೇ ಇದ್ದಿರೋದ್ರಿಂದ ಈಗ ಬರೀ ಮುದ್ದೆ ಮಾಡ್ತಾ ಇರುವಂಥದ್ದು. ಮುದ್ದೆನೂ ಕೂಡ ಅಷ್ಟೇ ನಾನು ಬಾಣಲಿಲೇ ಮಾಡ್ತಾಯಿದ್ದೀನಿ, ಮಾಡ್ತೀನಿ. ತಪ್ಲೀಲಿ ಮತ್ತು ಕೋಲಲ್ಲೆಲ್ಲ ಏನು ಮಾಡೋದಿಲ್ಲ. ಈ ರೊಟ್ಟಿ ಎತ್ತದು ಬರುತ್ತಲ್ಲ ಅದರಲ್ಲೇ ನಾನು ಮುದ್ದೆನ ತಿರುಕೊಳ್ಳೋದು. ಈಗ ಪಲ್ಯ, ಖಾರ ಮತ್ತು ಸಾಂಬಾರೆಲ್ಲ ರೆಡಿಯಾಗಿದೆ. ಇವಾಗ ಮುದ್ದೆನೂ ಕೂಡ ರೆಡಿ ಆಯಿತು. ಈಗ ಶ್ರಾವಣಿ ನಾನು ಇಬ್ಬರು ಕೂಡ ಊಟ ಮಾಡಬೇಕು. ಇಷ್ಟೊತ್ತಲ್ಲಿ ರಾಗು ಬರೋದು ಲೇಟ್ ಆಗುತ್ತಲ್ವ, ಹಾಗಾಗಿ ಶ್ರಾವಣಿಗೆ ಬೇಗ ಊಟ ಕೊಟ್ಬಿಡ್ತೀನಿ. ನನಗಂತೂ ಈ ಥರದ ಉಪ್ಸಾರು ಅಪರೂಪಕ್ಕೆ ತಿಂದರೆ ತುಂಬಾ ಇಷ್ಟ ಆಗುತ್ತೆ. ನಮ್ಮನೇಲಿ ರೆಗ್ಯುಲರಾಗಿ ಈ ಉಪ್ಸಾರನ್ನ ಮಾಡಲ್ಲ, ಯಾಕಂದರೆ ರಾಘು ಅವ್ರ ಊರ ಕಡೆ ಈ ಥರ ಉಪ್ಸಾರನ್ನ ಮಾಡಲ್ಲ. ನಾವು ಖಾರ ಬಸಾರನ್ನ ಮಾಡ್ತೀವಲ್ಲ ಆ ಥರ ಅವರು ಈಗ ಏನು ಖಾರ ಮಾಡ್ತಿದ್ದೀನೋ ಅದನ್ನೆಲ್ಲ ಒಟ್ಟಿಗೆ ರುಬ್ಬಿಟ್ಟು ಮಾಮೂಲಿ ಸ್ವಲ್ಪ ಒಗ್ಗರಣೆ ಹಾಕ್ಕೊತಾರೆ ಆ ಸಾಂಬಾರಿಗೆ. ನನಗೆ ಆ ಸಾಂಬಾರು ಅಷ್ಟು ಇಷ್ಟ ಆಗಲ್ಲ, ಇದೇ ಸಾಂಬಾರು ನನಗೆ ಇಷ್ಟ ಆಗೋದು. ಹಾಗಾಗಿ ನಾನು ತಿನ್ನಬೇಕು ಅಂದಾಗೆಲ್ಲ ಈ ಥರ ಸಾಂಬಾರನ್ನ ಮಾಡ್ಕೊತೀನಿ. ಒನ್ ಟೈಮ್ಗಾದರೆ ಅವರು ಕೂಡ ತಿಂತಾರೆ. ಅದ್ರ ಜೊತೆಗೆ ನಾನೊಂದು ಬೇಯಿಸಿರುವಂಥ ಮೆಣಸಿನ್ಕಾಯಿ ಕೂಡ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೊತಾ ಇದ್ದೀನಿ. ಒಂದು ಸ್ವಲ್ಪ ಖಾರ ಜಾಸ್ತಿ ತಿಂತೀನಿ. ಹಾಗೆ ಶ್ರಾವಣಿಗೆ ತುಪ್ಪ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಇವಾಗ ಶ್ರಾವಣಿ ನಾನು ಇಬ್ಬರು ಊಟ ಮಾಡಬೇಕು. ಹಾಗೆ ನಿಮ್ಮನೆ ಕಡೆನೂ ಕೂಡ ಇದೇ ಥರ ಉಪ್ಸಾರು ಮಾಡ್ತೀರಾ ಅಥವಾ ಖಾರನ ಫುಲ್ಲು ಬೇಯಿಸ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡು ಮಾಡ್ತೀರಾ ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ರಾಗು ಹೋದು ಮಂಡ್ಯ ಜಿಲ್ಲೆನೇ, ನಮ್ಮದು ಮಂಡ್ಯ ಜಿಲ್ಲೆನೇ, ಆದರೆ ಸ್ವಲ್ಪ ಡಿಫ್ರೆಂಟ್ ಉಪ್ಸಾರಲ್ಲಿ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.